ಕಾಡಾನೆ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದ ಅರಣ್ಯ ಇಲಾಖೆ. ಸಾಕಾನೆಗಳು ಸುತ್ತುವರಿಯುತ್ತಿದ್ದಂತೆ ಮೌನವಾದ ಕಾಡಾನೆ. ದೇವರ ಕಾಡಿನಲ್ಲಿ ನಡೆದ ಕಾಡಾನೆ ಕಾರ್ಯಾಚರಣೆ. ಕ್ರೇನ್ ಮೂಲಕ ಕಾಡಾನೆಯನ್ನು ಲಾರಿಗೆ ಹತ್ತಿಸಿದ ಚಾಲಕ. ದುಬಾರೆ ಸಾಕಾನೆ ಶಿಬಿರದತ್ತ ತೆರಳಿದ ದೇವರಪುರದ ಕಾಡಾನೆ. ಸತತ 4 ಗಂಟೆಯ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ 80ಕ್ಕೂ ಅಧಿಕ ಅರಣ್ಯ ಸಿಬ್ಬಂದಿಗಳು.
ವೀಕ್ಷಕರೇ, ಈಗ ತಾವು ನೋಡ್ತಾ ಇದ್ದೀರಿ, ಕಾಡಾನೆಯನ್ನು ಸೆರೆ ಹಿಡಿಯೋದ್ರ ಮೂಲಕ ಒಟ್ಟಾಗಿ ಎಳೆದು ತರ್ತಾ ಇದ್ದಾರೆ. ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅರಣ್ಯ ಸಿಬ್ಬಂದಿಗಳು ಮುಂಭಾಗದಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಎಳೆದು ತರಲಾಗ್ತಿದೆ. ಸೆರೆಯಾದ ಕಾಡಾನೆಗೆ ವೇದ ಅಂತೇಳಿ ಹೆಸರನ್ನು ಹಾಕಿದ್ದಾರೆ. ಎಳೆದು ಕರ್ತಲಾಗ್ತಿದೆ. ಕಾಡಾನೆಯನ್ನು ಯಶಸ್ವಿಯಾಗಿ ಸೆರೆ ಹಿಡಿಯೋ ಮೂಲಕ ತಾವೀಗ ಏನು ನೋಡ್ತಾ ಇದ್ದೀರಿ, ಇದು ಈಗಾಗಲೇ ಸೆರೆ ಹಿಡಿರ್ತಕ್ಕಂಥ ವೇದ ಎಂಬ ಕಾಡಾನೆ. ಅದನ್ನು ಹಿಂಭಾಗದಲ್ಲಿ ಎರಡು ಸಾಕಾನೆಗಳು ನಿಯಂತ್ರಣ ಮಾಡ್ತಾ ಇದ್ದಾವೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದು ಈ ಭಾಗದಲ್ಲಿ ಮೆರೆದಿದ್ದಾರೆ ದೇವರ ಕಾಡು ಪ್ರದೇಶದಲ್ಲಿ. ತಾವೀಗ ಏನು ನೋಡ್ತಾ ಇದ್ದೀರಿ, ವೇದ ಎಂಬ ಕಾಡಾನೆಯನ್ನು ಯಶಸ್ವಿಯಾಗಿ ಸೆರೆ ಹಿಡಿಯಲಾಗಿದೆ. ವೀಕ್ಷಕರೇ, ತಾವೀಗ ಏನು ನೋಡ್ತಾ ಇದ್ದೀರಿ, ಕಾಡಾನೆಯನ್ನು ಸೆರೆ ಹಿಡಿಯಲಾಗಿದೆ. ಇದಕ್ಕೆ ವೇದ ಅಂತ ಹೇಳಿ ನಾಮಕರಣನೂ ಕೂಡ ಮಾಡಿದ್ದಾರೆ. ಇದನ್ನು ಲಾರಿಯ ಮೂಲಕ ಸಾಗಾಟ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಿದ್ದಾರೆ. ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಅದರ ಹಿಂಭಾಗದಲ್ಲಿ 4 ಸಾಕಾನೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಭಾಳ ಯಶಸ್ವಿ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮುಂಜಾನೆಯಿಂದಲೇ ಅರಣ್ಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಯಶಸ್ವಿಗೊಳಿಸುವಲ್ಲಿ ಸಫಲತೆಯನ್ನು ಕಂಡಿದ್ದಾರೆ. ತಾವೇನು ನೋಡ್ತಿದ್ದೀರಿ, ಇವಾಗ ಕಾಡಾನೆಯನ್ನು ಪ್ರೋಗ್ರಾಮಿಗೆ ಹಾಕುವ ಸಂದರ್ಭದಲ್ಲಿ ಸಹಜವಾಗಿ ಅದು ತನ್ನ ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಆದರೆ ಅದನ್ನು ನಿಯಂತ್ರಣನೂ ಕೂಡ ಸಾಕಾನೆಗಳು ಮಾಡ್ತಾ ಇದೆ.
ಆಯ್ತು, ಮೇಲೆ ಹೋಗ್ಲಿ, ಮೇಲೆ ಹೋಗ್ಲಿ ಅಂತ. ಮೇಲೆ ಮೇಲೆ.
ಕಾಡಾನೆಯನ್ನು ಕ್ರೈನ್ ಮೂಲಕ ಯಾವ ರೀತಿ ಸಾಗಾಟ ಮಾಡ್ಬೋದು ಅನ್ನೋದನ್ನು ನಿಮಗೀಗ ನಾನು ತೋರಿಸ್ತಾ ಇದ್ದೀನಿ. ಇದು ದೇವರಕಾಡು ಪೈಸಾರಿ ಜಾಗದಲ್ಲಿ 1 ಗಂಟೆಯ ಹಿಂದೆ ಡಾಟಾದಂತಹ ಕಾಡಾನೆ ವೇದನನ್ನು ಇವಾಗ ಲಾರಿಗೆ ಹತ್ತಿಸೋ ಮೂಲಕ ಇದನ್ನು ದುಬಾರೆ ಸಾಕಾನೆ ಶಿಬಿರಕ್ಕೆ ಕೊಂಡೊಯ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳಾಗ್ತಾ ಇದೆ. ಅದನ್ನು 4 ಸಾಕಾನೆಗಳು ನಿಯಂತ್ರಣ ಮಾಡ್ತಾ ಇದೆ. ಇದನ್ನು ನಾನೀಗ ದೇವರಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೇವರ ಕಾಡಿಂದ ತೋರಿಸ್ತಾ ಇದ್ದೀನಿ. ಕ್ರೇನ್ ಮೂಲಕ ಇವಾಗ ಆನೆಯನ್ನು ಲಾರಿಗೆ ಹತ್ತಿಸುವ ಕೆಲಸ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಆ ನಿಟ್ಟಿನಲ್ಲಿ ಆನೆ ಮಾವುತರು ಹಾಗೂ ಸಿಬ್ಬಂದಿಗಳು ಭಾಳ ಅನುಭವಿ ಸಿಬ್ಬಂದಿಗಳು. ಈ ರೀತಿಯ ಕೆಲಸವನ್ನು ಮಾಡಿ ಭಾಳಷ್ಟು ಅನುಭವವನ್ನು ಪಡೆದಿದ್ದಾರೆ. ಆ ಪ್ರಯತ್ನದಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಆದ್ದರಿಂದ ಸಂಪೂರ್ಣ ಚಿತ್ರಣ ನಿಮಗೆ ದೇವರಪುರ ಪಂಚಾಯಿತಿ ವ್ಯಾಪ್ತಿಯ ದೇವರಕಾಡು ಪೈಸಾರಿ ಭಾಗದಲ್ಲಿ ಈಗ ನೀವು ನೋಡ್ತಿರತಕ್ಕಂಥದ್ದು. ಕೊಡಗುಧ್ವನಿ ಮುಂಜಾನೆಯಿಂದಲೇ ಕಾರ್ಯಾಚರಣೆಯ ಸಂಪೂರ್ಣ ಚಿತ್ರಣವನ್ನು ವೀಕ್ಷಕರಿಗೆ ತೋರಿಸ್ತಕ್ಕಂಥ ಒಂದು ಪ್ರಯತ್ನನ ಮಾಡಿದೆ. ಲಾರಿಗೆ ಹತ್ತಿಸುವ ತನಕವೂ ಕೂಡ ಈ ಒಂದು ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಈಗ ತಾವೇನು ನೋಡ್ತಿದ್ದೀರಿ, ಡಾಕ್ಟರ್ ರಮೇಶ್ ರವರು ಇದನ್ನು ಒಂದು ಸಂಪೂರ್ಣ ನಿಯಂತ್ರಣ ಮಾಡ್ತಾ ಇದ್ದಾರೆ. ಅನುಭವಿ ಇದ್ದಾರೆ ಈ ಒಂದು ವೃತ್ತಿಯಲ್ಲಿ. ಎಲ್ಲವೂ ಕೂಡ ಇವರ ನಿರ್ದೇಶನದ ಮೇಲೇ ನಡೀತಾ ಇದೆ. ಮಧ್ಯಾಹ್ನದ ವೇಳೆ ಪೂಜಾ ಕಾರ್ಯವನ್ನು ಕೂಡ ಇವರೇ ನೆರವೇರಿಸಿದರು. ಆ ಪೂಜಾ ಕಾರ್ಯ ಫಲ ನೀಡಿದೆ. ಈಗ ಏನು ಲಾರಿಗೆ ಇದನ್ನು ಶಿಫ್ಟ್ ಮಾಡಬೇಕು, ಆ ಒಂದು ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ.
ಸಂಪೂರ್ಣ ಚಿತ್ರಣ ಈಗ ನಿಮಗೆ ಕೊಡಗು ಧ್ವನಿ ಮೂಲಕ ತೋರಿಸ್ತಾ ಹೋಗ್ತಾ ಇದ್ದೀನಿ. ಕಾಡಾನೆಯನ್ನು ಯಾವ ರೀತಿ ನಿಯಂತ್ರಣವನ್ನು ಸಾಕಾನೆಗಳು ಮಾಡ್ತಾ ಇದ್ದಾವೆ ಸೊಂಡಿಲಿನ ಮೂಲಕ, ಅದನ್ನು ನಿಮಗೆ ಈಗ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಭಾಗದಲ್ಲಿ ಸಂಪೂರ್ಣ ಇಲ್ಲಿಯ ನಾಗರಿಕರು ಮತ್ತು ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ವನ್ಯಜೀವಿ ಮಂಡಳಿಯ ಏನು ಸದಸ್ಯರು, ಸಂಕೇತ್ ಕೋಯನವರು, DCF, ACF, RFಗಳು, guarantee ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಕೂಡ ಈ ಭಾಗಕ್ಕೆ ಬಂದು ಈ ಒಂದು ಕಾಡಾನೆ ಕಾರ್ಯಾಚರಣೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇದು ಈ ಭಾಗದಲ್ಲಿ ತಾವು ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದು ಸೇರಿರೋದನ್ನು ನೋಡ್ಬೋದು. ಸಿಬ್ಬಂದಿಗಳು ಅಂತಿಮ ಹಂತದ ಕಸರತ್ತನ್ನು ಮಾಡ್ತಾ ಇದ್ದಾರೆ, ಚೈನ್ಗಳನ್ನು ಬಿಚ್ತಾ ಇದ್ದಾರೆ. ಕಾಡಾನೆಯನ್ನು ಅಂತಿಮವಾಗಿ ಲಾರಿಗೆ ಹತ್ತಿಸುವ ಪ್ರಕ್ರಿಯೆ ಈಗ ಪ್ರಾರಂಭ ಆಗಿದೆ. ಕ್ರೇನ್ ಮೂಲಕ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ತಾವೀಗೇನು ನೋಡ್ತಾ ಇದ್ದೀರಿ, ಕಳೆದ 4 ದಿನಗಳ ಹಿಂದೆ ಅಮಾಯಕ ಕಾರ್ಮಿಕ ಮಹಿಳೆಯನ್ನು ಕೊಂದು ಹಾಕಿದ ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಇದಕ್ಕೆ ವೇದ ಎಂಬ ಹೆಸರನ್ನು ಕೂಡ ನಾಮಕರಣ ಮಾಡಲಾಗಿದೆ. ಒಟ್ಟು 3 ಆನೆಗಳು ಇದ್ದಂಥ ಗುಂಪಿನಿಂದ ವೇದನನ್ನು ಬೇರ್ಪಡಿಸಲಾಗಿದೆ ಎಂಬ ಮಾಹಿತಿಯನ್ನು ಇಲ್ಲಿನ ಅರಣ್ಯ ಅಧಿಕಾರಿಗಳು ಈಗಾಗಲೇ ಒದಗಿಸಿದ್ದಾರೆ. ಇದು ಅಂತಿಮ ಕ್ಷಣದ ಕಸರತ್ತು. ಬಿಗಿಯಾದ ಹಗ್ಗಗಳಿಂದ ಕಾಡಾನೆಯನ್ನು ಬಂಧಿಸಲಾಗಿದೆ. ನಿಧಾನವಾಗಿ ಆನೆಯನ್ನು ಎತ್ತಲಾಗ್ತಾ ಇದೆ. ಲಾರಿಗೆ ಹತ್ತಿಸುವ ಪ್ರಕ್ರಿಯೆಯನ್ನು ಈ ಒಂದು ಕ್ರೇನ್ ಸಹಾಯದಿಂದ ಮಾಡಲಾಗ್ತಾ ಇದೆ. ತಾವೀಗ ನೋಡ್ತಾ ಇದ್ದೀರಿ, ಈಗ ಲಾರಿಗೆ ಯಶಸ್ವಿಯಾಗಿ ಹತ್ತಿಸಲಾಗ್ತಾ ಇದೆ. ಯಶಸ್ವಿಯಾಗಿ ಲಾರಿಗೆ ಹತ್ತಿಸುವ ಪ್ರಕ್ರಿಯೆ ಸಂಪೂರ್ಣ ಯಶಸ್ವಿಯಾಗಿ ಮುಕ್ತಾಯ ಆಗಿದೆ.
ಸಿಬ್ಬಂದಿಗಳ ಕಾರ್ಯ ಇಲ್ಲಿ ತಾವು ನೋಡ್ತಾ ಇರ್ಬೋದು. ಈಗ ಬಂದಿ ಆಗಿರತಕ್ಕಂಥ ವೇದ ಎಂಬ ಕಾಡಾನೆ. ಕಾಡಾನೆಯನ್ನು ಸಾಕಣೆ ನಿಯಂತ್ರಣ ಮಾಡ್ತಾ ಇದೆ, ತಾವು ನೋಡ್ತಾ ಇದ್ದೀರಿ. ಮಾವುತರು ಕೂಡ ಇದನ್ನು ನಿಯಂತ್ರಣ ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ.
ಕೊಂಬು ಚೆನ್ನಾಗಿ ಉಂಟು. ಒಂದೊಂದು ಆನೆಗಳು ಲೊಕ್ಕು ಕಾಣೋದೇ ಇದ್ರ ಕೊಂಬು ಮೇಲಲ್ವಾ?
ಲಾರಿಯ ಹಿಂಭಾಗಕ್ಕೆ ಕಳಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಎರಡು ಸಾಕಣೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ, ತಾವು ಗಮನಿಸ್ತಾ ಇದ್ದೀರಿ. ಸಿಬ್ಬಂದಿಗಳ ಅವಿರತ ಶ್ರಮ ಸಾರ್ಥಕತೆಯಾಗಿದೆ.
ಕ್ರೈನ್ನ ಸಹಾಯದಿಂದ ಕಾಡಾನೆಯನ್ನು ಲಾರಿಗೆ ಹತ್ತಿಸಲಾಗಿದೆ. ಇವಾಗ ಕ್ರೈನಿಗೆ ಬಳಸಲಾಗಿದ್ದ ಬೆಲ್ಟ್ಗಳನ್ನು ಬಿಚ್ಚಲಾಗ್ತಾ ಇದೆ. ಅಂತಿಮವಾಗಿ ಅರಣ್ಯ ಸಿಬ್ಬಂದಿಗಳಿಗೆ ಬಂದಿಯಾದಂತಹ ಕಾಡಾನೆ ವೇದ ತಾವೀಗ ನೋಡ್ತಾ ಇದ್ದೀರಿ. ಇದನ್ನು ಕೆಲವೇ ನಿಮಿಷಗಳಲ್ಲಿ ದುಬಾರೆ ಸಾಕಾನ ಶಿಬಿರಕ್ಕೆ ಕರೆದೊಯ್ಯಲಾಗ್ತದೆ ಲಾರಿ ಮೂಲಕ. RFO Gopal ಹಾಗೂ ಕೊಡಗು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತೀರಾ ಧರ್ಮಾಜಿ ಉತ್ತಪ್ಪನವರು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಹಾಗೂ ಮುಖಂಡರುಗಳಾದ ಕೊಲ್ಲಿರ ಕಾಯ ಅವರು, ಅರುಣ್ ಪೂರ್ಣಚ್ಚನವರು ಎಲ್ಲರೂ ಕೂಡ ಈ ಭಾಗದಲ್ಲಿ ಆಗಮಿಸಿ ಕಾರ್ಯಾಚರಣೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ವೈದ್ಯರು ಈ ಮೂಲಕ ನಿಟ್ಟುಸಿರು ಬಿಟ್ಟಿದ್ದಾರೆ. ಕಾರ್ಯಕ್ರಮ ಯಶಸ್ವಿಗೊಂಡ ಬಗ್ಗೆ ಅವರಿಗೆ ಒಂದಷ್ಟು ಸಮಾಧಾನ ಕೂಡ ಆಗಿದೆ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.